ನಾನು ಶ್ರೀನಿವಾಸ ಸಬ್ಬೇನಹಳ್ಳಿ. ಆ, ನಿನ್ನೆ ನೀವು ನೋಡ್ದಂಗೆ ಸಬ್ಬೇನಹಳ್ಳಿನಲ್ಲಿ ಮನೆ ಮನೆ ಪ್ರಚಾರವನ್ನು ಮಾಡಿದ್ವಿ. ಇವತ್ತು ವನಶೆಟ್ಟಿಹಳ್ಳಿ ವನಶೆಟ್ಟಿಹಳ್ಳಿಲಿ ಮನೆ ಮನೆ ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ವನಶೆಟ್ಟಿಹಳ್ಳಿ ಗ್ರಾಮಸ್ಥರು ಹಾಗೂ ಸಬ್ಬೇನಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಜೊತೆಯಾಗಿ ಮನೆ ಮನೆ ಪ್ರಚಾರವನ್ನ ಮಾಡ್ತಿದ್ದೀವಿ. ಇದು ಪ್ರಾಮಾಣಿಕವಾದ ರಾಜಕಾರಣ. ಜೆ ಸಿ ಬಿ ಪಕ್ಷಗಳು ಅಂತ ಏನ್ ಕರಿತೀವಿ, J D S, BJP, Congress, ನಿಮಗೆ ತಾಕತ್ತಿದ್ರೆ ಈ ರೀತಿ ಚುನಾವಣಾ ಪ್ರಚಾರವನ್ನ ಮಾಡಿ. ಇವತ್ತು ಚುನಾವಣೆಗೆ ಇದೇ ಜನಗಳೇ ಹಣವನ್ನ ಹಾಕಿ ಈ ಕರಪತ್ರಗಳನ್ನ ಮಾಡಿ ಅವರು ಸ್ವಯಂ ಪ್ರೇರಿತವಾಗಿ ಒಂದು ಪೆಟ್ರೋಲ್ ಕೊಟ್ಟಿಲ್ಲ, ಅವ್ರಿಗೊಂದು ಕಾಫಿ ಟೀ ಕೊಡ್ಸಿಲ್ಲ, ಇವತ್ತು ಈ ಕೆ ಆರ್ ಎಸ್ ಪಕ್ಷವನ್ನು ಅಧಿಕಾರಕ್ಕೆ ತರಲೇಬೇಕು ಅಂತ ಪಣ ತೊಟ್ಟು ತನ್ನ ಕೆಲಸವನ್ನ ಮುಗಿಸ್ಕೊಂಡು ಸಂಜೆ ಮೇಲೆ ಒಂದೊಂದು ಹಳ್ಳಿಗೆ ಭೇಟಿ ಕೊಟ್ಟು ಪ್ರಚಾರವನ್ನ ಮಾಡ್ತಾ ಇದೀವಿ. ನಿಮಗೆ ತಾಕತ್ತಿದ್ರೆ ಹಣ ಹಂಚಿದೆ, ಎಂಡ ಹಂಚಿದೆ, ಜನರ ದೇಣಿಗೆ ದುಡ್ಡನ್ನು ಎತ್ತಿ ಸ್ವಯಂ ಪ್ರೇರಿತ ಜನ ಬಂದು ನಿಮ್ಮ ಪಕ್ಷಕ್ಕೆ ಆ, ಪ್ರಚಾರಕ್ಕೆ ಬರಂಗ್ ಮಾಡಿ. ಇವತ್ತು ಇಷ್ಟೇ ಜನ ಜೆ ಸಿ ಬಿ ಪಕ್ಷದ ಯಾವುದೇ ಪಕ್ಷದಲ್ಲಿ ಪ್ರಚಾರಕ್ಕೆ ಹೋಗಿದ್ರೆ ಅಕ್ಕಪಕ್ಕದಾಗಿರೋ ಬಾರುಗಳಾಗ್ಲಿ, ಆ, ಎಲ್ಲಿ ಗೂಡಂಗಡಿಗಳಲ್ಲೂ ಕೆಲವು ಕಡೆ ಇವತ್ತು ಅಕ್ರಮ ಮದ್ಯ ಮಾರಾಟ ಮಾಡ್ತಿದ್ದಾರೆ, ತುಂಬಿ ತುಳುಕ್ತಾ ಇದ್ದು. ಎಲ್ಲಿ ಬೇಕಂದ್ರಲ್ಲಿ ಪ್ಲಾಸ್ಟಿಕ್ ಬಾಟ್ಲುಗಳು, ಎಣ್ಣೆ ಬಾಟ್ಲುಗಳು ಬೀಳ್ತಿದ್ವು. ಇವತ್ತು ಯಾವುದೇ ರೀತಿ ಇಲ್ದಂಗೆ ಒಂದು ಸುಸಜ್ಜಿತವಾದ ಒಂದು ಏನು ವ್ಯವಸ್ಥಿತವಾಗಿ ಇವತ್ತು ನಾವು ಚುನಾವಣೆಯನ್ನ ಮಾಡ್ತಿದೀವಿ. ಯಾವುದೇ ಮದ್ಯವಾಗ್ಲಿ ಇನ್ನೊಂದಾಗ್ಲಿ ಯಾವುದೂ ಇಲ್ದಂಗೆ ಪ್ರಾಮಾಣಿಕವಾದ ರಾಜಕಾರಣ ಮಾಡ್ತಿದೀವಿ. ಇವ್ಗೆಲ್ಲರಿಗೂ ನಾನು ಇವತ್ತು ಧನ್ಯವಾದ ಹೇಳ್ತೀನಿ. ಇವ್ರದೇ ಆದ ಪಕ್ಷ, ಇವ್ರು ಇವತ್ತು ಆ ಪಕ್ಷವನ್ನ ಬೆಳೆಸ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು.
ಕೆಆರ್ಎಸ್ ಪಕ್ಷಕ್ಕೆ.